ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಇವತ್ತು ನಮ್ಮ ಊರಲ್ಲಿ ದೇವಿ ಉತ್ಸವ ಅಂದರೆ ನವರಾತ್ರಿ ದೇವಿ ಕೂಡಿಸ್ತಾರಲ್ವ, ಹಾಗಾಗಿ ನಾ ದೇವಿ ಉತ್ಸವ ಮೆರವಣಿಗೆ ನಡೀತಾ ಇದೆ. ಅದು ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ ಯಾವ ಥರ ಇದೆ, ಹೇಗೆ ಇದೆ ಅಂತ ನೀವು ವಿಡಿಯೋವನ್ನು ಫುಲ್ಲಾಗಿ ನೋಡಿ. ಆಮೇಲೆ ವಿಡಿಯೋ ನೋಡಿದ ತಕ್ಷಣ ನಿಮ್ಮೂರಲ್ಲಿ ಹೇಗೆ ದೇವಿ ಜಾತ್ರೆಯನ್ನು ಆಚರಿಸ್ತೀರಾ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ದೇವಿ ಯಾವ ಥರ ರೆಡಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ದಾರೆ ನೋಡಿ. ನೋಡಿ ರಿಯಲ್ ಸಾಕ್ಷಾತ್ ದೇವಿ ಥರನೇ ಆಗಿದೆ ನೋಡಿ. ಇವರು ಕೂಡ ದೇವಿ ಥರ ರೆಡಿಯಾಗಿ ಈ ಥರ ಎಲ್ಲ ಪ್ರತಿಯೊಂದೂ ಮುಖವಾಡಗಳನ್ನು ತರಿಸಿದ್ರು ನಮ್ಮೂರಲ್ಲಿ. ನೋಡಿ ಇವರು ಇಷ್ಟೊಂದು ಹಾಕೊಂಡಿದ್ದಾರೆ. ಆಮೇಲೆ ಇವರಿಗೆ ಭಾರ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಪಾಪ ಅವರು ಮೆರವಣಿಗೆ ಮುಗಿಯೋ ತನಕನೂ ಅದೇ ಕಾಸ್ಟ್ಯೂಮಲ್ಲಿ ಇರಬೇಕು. ನೋಡಿ ಇದು ಶಿವನ ಮೂರ್ತಿ, ಆಮೇಲೆ ಹನುಮಾನ ಕೂಡ ಇಷ್ಟೊಂದು ಯಾವ ಥರ ಶಿವ ಸಾಕ್ಷಾತ್ ಶಿವನೇ ಕೂತಿದ್ದಾನೇನೋ ಅನ್ನೋ ಥರ ಆಗಿದೆ ನೋಡಿ. ಬಟ್ ಅವ್ರು ನಡೀತಿರ್ತಾರೆ ಕೆಳಗೆ, ಬಟ್ ಮುಂದೆ ಕಾಸ್ಟ್ಯೂಮ್ ಆ ಥರ ರೆಡಿ ಮಾಡಿದ್ದಾರೆ ಅವರು. ನೋಡಿ ಯಾವ ಥರ ಆಗಿದೆ, ಎಷ್ಟು ಚೆನ್ನಾಗಿ ಅನಿಸುತ್ತಲ್ವ ಇದು. ನೋಡಿ ಫುಲ್ ದೇವಸ್ಥಾನನೇ ಇದೆ ಇದೇನೋ ಅನ್ನೋ ಥರ ಯಾವ ಥರ ಮಾಡಿದ್ದಾರೆ ನೋಡಿ ಇದು. ನೋಡಿ ಪ್ರತಿಯೊಂದು ಕಾಸ್ಟ್ಯೂಮ್ ಕೂಡ ಅಷ್ಟೊಂದು ಅದ್ಭುತವಾಗಿದ್ದು. ಆಮೇಲೆ ಡೊಳ್ಳಿನ ಮೆರವಣಿಗೆ ಕೂಡ ತರಿಸಿದ್ರು, ಅದು ಕೂಡ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಇದು ನೋಡಿ ರಾಕ್ಷಸ ಸಂಹಾರ, ಸೇಮ್ ರಾಕ್ಷಸ ಅನ್ನೋ ಥರನೇ ಅಷ್ಟೊಂದು ಕೈ ಕಾಲುಗಳನ್ನು ಎಷ್ಟು ಚೆನ್ನಾಗಿ ಅನಿಸುತ್ತಲ್ವ. ಎಷ್ಟೊಂದು ಕಾಸ್ಟ್ಯೂಮ್ ರೆಡಿ ಯಾವ ಥರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ ಇದು. ಆಮೇಲೆ ಮಂಗಳಮುಖಿಯಮ್ಮ ಕೂಡ ಈ ಥರ ಮಾಡ್ತಿದ್ರು, ಅಂದರೆ ಕೈ ಬಿಟ್ಟು ಬಿಂದಿಗೆಯನ್ನು ಕೈ ಬಿಟ್ಟು ಈ ಥರ ಡಾನ್ಸ್ ಮಾಡ್ತಿದ್ರು. ಆಮೇಲೆ ಇನ್ನೊಬ್ಬರು ಕೂಡ ತಲೆ ಮೇಲೆ ಸಮಯ ಸಮಯ ಮೇಲೆ ಬಿಂದಿಗೆಯನ್ನು ಇಟ್ಕೊಂಡು ಆ ಥರ ಡಾನ್ಸ್ ಮಾಡ್ತಿದ್ರು ನೋಡಿ. ಇಲ್ಲಿ ಕಾಣಿಸ್ತಿರ್ಬೇಕು ನಿಮಗೆ ಇದು. ನೋಡಿ ಎಷ್ಟು ಸತ್ಯ ಅಲ್ವಾ ಇದು. ನೋಡಿ ದೇವಿ ಕೂಡ ಅಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ರು. ನೋಡಿ ದೇವಿ ಎಷ್ಟು ಚೆನ್ನಾಗಿದೆ ಅಲ್ವಾ ಅದು. ನೋಡಿ ಈ ಥರ ದೇವಿಯ ಮೆರವಣಿಗೆಯಲ್ಲಿ ಇಷ್ಟೊಂದು ಡಾನ್ಸ್ ಮಾಡಿಕೊಂಡು ಡೊಳ್ಳು ಕುಣಿತ ಮಾಡಿಕೊಂಡು ಮೆರವಣಿಗೆ ಮಾಡಿಕೊಂಡು ಈ ದೇವಿಯನ್ನು ಕೂಡಿಸ್ತಾ ಇದ್ರು. ನೋಡಿ ಮೆರವಣಿಗೆ ತುಂಬ ಚೆನ್ನಾಗಾಯಿತು. ನೋಡಿ ಯಾವ ಥರ ಡಾನ್ಸ್ ಮಾಡ್ತಿರ್ತಾರೆ, ಒಂಚೂರು ಕೈ ಹಿಡಿಯಲ್ಲ ಅವರು. ನೋಡಿ ಯಾವ ಥರ ಹೆಂಗೆ ಗ್ರಿಪ್ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಅವರು ಸಾಕ್ಷಾತ್ ದೇವಿ ಥರನೇ ಅನ್ನಿಸ್ತಿತ್ತು ನೋಡಿ. ನೋಡಿ ಯಾವ ಥರ ಮಾಡ್ತಾರೆ ಇವರು. ನೋಡಿ ಇಷ್ಟೊಂದು ಮುಖವಾಡ ಕಾಸ್ಟ್ಯೂಮ್ಗಳನ್ನು ಹಾಕ್ಕೊಂಡಿದ್ದಾರಲ್ಲ. ಇಲ್ಲಿ ಒಂದು ಮೂರು ಜನ ಕೂತಿದ್ರು ಅಷ್ಟೊಂದು ಸುಸ್ತಾಗಿ, ಮೆರವಣಿಗೆ ಹೋದರೂ ಕೂಡ ಅವರು ಸುಸ್ತಾಗಿ ಕೂತಿದ್ರು ಪಾಪ, ಅಷ್ಟೊಂದು ಭಾರ ಇತ್ತೇನೋ. ನೋಡಿ ಇಷ್ಟೆಲ್ಲ ಪೌರವಂತರು ಕೂಡ ಇದ್ದರು. ನೋಡಿ ದೇವಿ ಎಷ್ಟು ಲಕ್ಷಣವಾಗಿದ್ದಾರೆ. ಇವರೇ ಇವರೇ ನಮ್ಮ ದೇವಿ ಜಾತ್ರೆಗೆ ಮೆರವಣಿಗೆ ಮಾ ಎಲ್ಲ ಪ್ರತಿಯೊಂದು ಉಸ್ತುವಾರಿ ಮಾಡೋರು. ಇಲ್ಲಿದ್ದಾರಲ್ಲ ಇಷ್ಟೊಂದು ಗೋಲ್ಡ್ ಹಾಕ್ಕೊಂಡು, ಇವರು ಸುರೇಶ್ ಗೌಡ ಪಾಟೀಲ್ ಅಂತ. ಈ ದೇವಿ ಜಾತ್ರೆ ಪ್ರತಿಯೊಂದು ಉತ್ಸವನೂ ಇವರೇ ಮಾಡ್ತಾರೆ, ಪ್ರತಿ ವರ್ಷ ಕೂಡ ಇವರೇ ಮಾಡ್ತಾರೆ.
ನೋಡಿ ಯಾವ ಥರ ಮೆರವಣಿಗೆ ಹೊರಟಿದೆ ನೋಡಿ. ಈ ಇಷ್ಟೊಂದು ಜನ ಸೇರಿದ್ರು. ಆಮೇಲೆ ವಾಹನಗಳಿಗೆ ಹೋಗೋಕ್ಕೂ ಕೂಡ ಅವಕಾಶ ಇರಲಿಲ್ಲ. ಆದರೂ ಕೂಡ ಸೈಡಲ್ಲಿ ವಾಹನಗಳು ಒನ್ ವೇಯಲ್ಲೇ ಹೋಗ್ತಿದ್ವು. ನೋಡಿ, ಫುಲ್ ದೇವರ ಮೆರವಣಿಗೆಯಲ್ಲಿ ಎಷ್ಟೊಂದು ಅದ್ಭುತ ಇದೆ, ಎಷ್ಟೊಂದು ಚೆನ್ನಾಗಿದೆ ಇದು ದೇವಿಯ ಮೆರವಣಿಗೆ ಕೂಡ. ಪ್ರತಿಯೊಂದು ಜಾತ್ರೆ ಉತ್ಸವ ಅಂದರೆ ಖುಷಿ ಅಲ್ವಾ? ಮೆರವಣಿಗೆ ಕೂಡ ಅಷ್ಟೊಂದು ಅದ್ಧೂರಿಯಾಗಿ ನಡೀತು. ನೋಡಿ ಯಾವ ಥರ ಎಷ್ಟೊಂದು ಜನ, ಪ್ರತಿಯೊಂದು ಬೇರೆ ಬೇರೆ ಹಳ್ಳಿಗಳಿಂದ ಬಂದು ಕೂಡ ಜನ ಸೇರಿದ್ರು ಇಲ್ಲಿ. ನೋಡಿ, ರಸ್ತೆ ಮೇಲೆ ನೀರು ಹಾಕ್ಕೊಂಡು ಹೋಗ್ತಾರೆ, ಯಾಕಂದರೆ ಇವರು ಬರಿಗಾಲಲ್ಲಿ ಹೋಗ್ಬೇಕಲ್ವ, ಹಾಗಾಗಿ ಇವರಿಗೆ ಕಾಲಿಗೆ ಬಿಸಿ ಅಂಟಬಾರ್ದು ಅಂತೇಳಿ ಟ್ಯಾಂಕರಿಂದ ನೀರನ್ನು.
ಐತ್ರಿ ಶ್ರೇಷ್ಠ ದೇವರಪ್ಪಗೆ ಊರ ಐತ್ರಿ ಶ್ರೇಷ್ಠ ರಾಹುತರಾಯ ನಮ್ಮ ದೇವರ ಮಲ್ಲಯ್ಯ ಗುರುವ ನಮ್ಮ ದೇವರ. ಏ ಶಕ್ತಿ ಬಾರರಂಬ ಮನವಿಗೆ ಶಕ್ತಿ ಬಾರರಂಬ ಮನವಿಗೆ ಶಕ್ತಿ ಬಾರರಂಬ ನಾ ನಿಮ್ಮ ಪಾದಕ ಶಿವಶರಣ, ನಾ ನಿಮ್ಮ ಪಾದಕ ಶಿವಶರಣ. ಹಾ ನಂದೇನದ ತಂದೆ, ನಂದೇನದ ತಂದೆ, ಮಾನ ಅಪಮಾನ ನಿಂದೆ. ಜಗದಾಗ ನಂದೇನದು ತಂದೆ, ಮಾನ ಅಪಮಾನ ನಿಂದೆ. ಎಳಕ ಜೋಳ ಮ್ಯಾಗ ಮಾಡ್ತಾರಿ ಜಳಕ. ಮುಂಜಾನೆ ಮುಂಜಾನೆ ಘಾಟ ತಾಯಿ ಪೂಜೆ ಆಗ್ತಾವ್ರಿ ಘಾಟ.
ಮುಂಜಾನೆ ಮುಂಜಾನೆ ಘಾಟ ತಾಯಿ ಪೂಜೆ ಆಗ್ತಾವ್ರಿ ಘಾಟ.
ಮುಂಜಾನೆ ಮುಂಜಾನೆ ತಾಯಿ ಪೂಜೆ ಆಗ್ತಾವ್ರಿ ಘಾಟ.
ಮುಂಜಾನೆ ಮುಂಜಾನೆ ಘಾಟ ತಾಯಿ ಪೂಜೆ ಆಗ್ತಾವ್ರಿ ಘಾಟ.
ಹೋಗು ನಡೀರಿ ಎಲ್ಲಮ್ಮನ ಗುಡ್ಡಕ, ಜಗದಂಬಾನ ಜಾತ್ರೆ ಕಡಕ.